ಸಮಸ್ತ ರೈತ ಬಂಧುಗಳೇ, ಜೋಯಿಡಾದ ನಾಗರಿಕ ಬಂಧುಗಳೇ, ಈಗಾಗಲೇ ಈ ಹೋರಾಟದಲ್ಲಿ ನಾನು ಕೂಡ ನಿರಂತರವಾಗಿ ಜೋಯಿಡಾದ ಸಮಗ್ರ ಅಭಿವೃದ್ಧಿಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಹೋರಾಟದಲ್ಲಿ ನಾನು ನಿರಂತರವಾಗಿ ಪಾಲ್ಗೊಂಡಿದ್ದೇನೆ. ಮತ್ತೆ ಇದಕ್ಕೆ ಸಂಬಂಧಪಟ್ಟಂತಹ ಒಂದು ಜಂಟಿ ಮಾತುಗಳ ಮಾತುಕತೆಗಳು ಕೂಡ ನಾನು ಭಾಗವಹಿಸಿದ್ದೇನೆ. ಕಳೆದ ವರ್ಷ ಕೂಡ ಇದೇ ರೀತಿಯಾದಂತಹ ಒಂದು ಹೋರಾಟವನ್ನ ಮಾಡುವ ಮುಖಾಂತರ ನಾವು ಒತ್ತಾಯವನ್ನ ಮಾಡಿದ್ದೀವಿ ಮತ್ತು ಒಂದಿಷ್ಟು ಬೇಡಿಕೆಗಳನ್ನ ಈಡೇರಿಸುವಂತಹ ಭರವಸೆ ಹಿನ್ನೆಲೆಯಲ್ಲಿ ನಮ್ಮ ಹೋರಾಟವನ್ನು ನಾವು ಮೊಟಕುಗೊಳಿಸಿದ್ವಿ. ಆದ್ರೆ ಇವತ್ತು ಭರವಸೆಯನ್ನ ಕೊಟ್ಟಂತ ಅಧಿಕಾರಿಗಳೇ, ಸಂಬಂಧಪಟ್ಟ ಜನಪ್ರತಿನಿಧಿಗಳು ಈಡೇರಿಸಲಿಕ್ಕೆ ಸಾಧ್ಯ ಆಗದ ಕಾರಣಕ್ಕಾಗಿ ಮತ್ತೆ ನಮ್ಮ ಹೋರಾಟವನ್ನ ನಾವು ಇವತ್ತು ಮುಂದುವರಿಸಿದೀವಿ. ನಾವು ಈ ಹಿಂದೆ ನಮ್ಮ ಪ್ರೇಮಾನಂದ ಪ್ರಸ್ತಾವನೆಯ ಮಾತು ಮಾತು ಮಾಡುವಾಗ ಹಿಂದೆ ಕಾರವಾರಕ್ಕೆ ಪಾದಯಾತ್ರೆಯನ್ನ ಹೋಗಿದ ಬಗ್ಗೆ ಇಲ್ಲಿ ಉಲ್ಲೇಖನ ಮಾಡಿದ್ರು. ಆದ್ರೆ ನಾನು ನಮ್ಮ ಸಮಿತಿ, ನಮ್ಮ ಸಂಘಟನೆ, ನಮ್ಮ ನಿರಂತರವಾದಂತಹ ಈ ಹೋರಾಟವನ್ನ, ಈ ಧರಣಿಯನ್ನ ಮಾತಾಡ್ತಾ ನಡೆಯುವಂತಹ ಸಂದರ್ಭದಲ್ಲಿ ನಾನು ಒಂದು ಆ ಸಂಘಟನೆಯಲ್ಲಿ ವಿನಂತಿಯನ್ನ ಮಾಡುವುದೇನಂತಂದ್ರೆ, ಸಂಘಟನೆಗಾರರಲ್ಲಿ ವಿನಂತಿ ಮಾಡುವುದೇನಂತಂದ್ರೆ, ನಾವು ಚರ್ಚೆಯನ್ನ ಮಾಡಿ ನಮ್ಮ ಹೋರಾಟವನ್ನ ಇದೇ ರೀತಿಯಲ್ಲಿ ಮುಂದುವರಿಸುವ ನಿಟ್ಟಿನಲ್ಲಿ ನಾವು ಚರ್ಚೆಗಳನ್ನ ಮಾಡಿ ಕಾರವಾರಕ್ಕೆ ಹೋಗುವಂತ ಪಾತ್ರೆ ಪಾದಯಾತ್ರೆ ಹೋಗಿತ್ತು. ಆದ್ರೆ ನಾವು ಯಾಕೆ ಶಾಸಕರ ಮನೆ ಹಳಿಯಾಳಕ್ಕೆ ಹೋಗಬಾರ್ದು, ಇದೇ ಪಾದಯಾತ್ರೆಯನ್ನ ನಾವು ಯಾಕೆ ಮುಂದುವರಿಸಬಾರ್ದು ಅನ್ನುವಂಥದ್ದು ಕೂಡ ಈ ಸಂದರ್ಭದಲ್ಲಿ ನಾವು ಇಲ್ಲಿ ಹೇಳಿ ಬಯಸ್ತಾ ಇದ್ದೀವಿ. ಯಾಕೆಂತಂದ್ರೆ ನಾವು ನಿರಂತರ ಹೋರಾಟ ಮಾಡ್ತಾ ಇದ್ದೀವಿ, ನಮ್ಮ ಬೇಡಿಕೆಗಳು ಈಡೇರ್ತಾ ಇಲ್ಲ. ಇವತ್ತು ಬೇಡಿಕೆಗಳು ಈಡೇರಿಸುವ ತಾತ್ಕಾಲಿಕವಾಗಿಯೇ ಆಗ್ತಾ ಇದೆ ಹೊರತು ಅದು ನಿರ್ದಿಷ್ಟವಾಗಿ ಆಗ್ತಾ ಇಲ್ಲ. ನಮ್ಮ ದೇ ನಮ್ಮ ರಾಜ್ಯದ ಪ್ರಭಾವಿ ನಾಯಕರ ಕ್ಷೇತ್ರ ಇದು. ಆ ಪ್ರಭಾವಿ ನಾಯಕರ ಕ್ಷೇತ್ರದಲ್ಲಿ ಈ ರೀತಿಯಾದ ಕುಂದುಕೊರತೆಗಳು, ಪ್ರಜಾಸತ್ತಾತ್ಮಕ ಹಕ್ಕುಗಳು ಕೂಡ ಇಲ್ಲಿ ಇಲ್ಲ ಇಲ್ಲ ಅಂತಂದ್ರೆ ಇದು ತುಂಬಾ ಖೇದಕರ ಸಂಗತಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಿ ಬಯಸ್ತಾ ಇದ್ದೇನೆ. ಮಾನ್ಯ ಶಾಸಕರಲ್ಲಿ, ಈ ಭಾಗದ ಉಸ್ತುವಾರಿಗಳಲ್ಲಿ, ಈ ಭಾಗದ ಜಿಲ್ಲಾ ಅಧಿಕಾರಿಗಳಲ್ಲಿ ವಿನಂತಿ ಮಾಡುವುದೇನಂತಂದ್ರೆ, ಕೇಂದ್ರ ಸರ್ಕಾರ ಅಮೃತ ಕಾಲ ಆಚರಣೆ ಮಾಡ್ತಾ ಇದೆ. ಎಪ್ಪತ್ತೈದು ವರ್ಷ ಅಮೃತ ಕಾಲವನ್ನ ಆಚರಣೆ ಮಾಡುವಂತ ಸಂದರ್ಭದಲ್ಲಿದೆ ಇವತ್ತು ಪ್ರಜಾಸತ್ತಾತ್ಮಕವಾದಂತಹ ಮೂಲಭೂತ ಸೌಕರ್ಯಗಳನ್ನ ಕೊಡ್ಲಿಕ್ಕಾಗಿದೆ ಅಂತ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ನನ್ನ ವೈಯಕ್ತಿಕ ಮತ್ತು ಸಂಘಟನೆ ಪರವಾಗಿ ಧಿಕ್ಕಾರವನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ದಯಮಾಡಿ ಸ್ವತಂತ್ರರಾಗಿ ಇಷ್ಟು ದಿನ ಆದ್ರೂ ಕೂಡ ಇವತ್ತು ಜೋಯಿಡಾದ ಕೆಲವು ಕುಗ್ರಾಮಗಳಲ್ಲಿ ಇವತ್ತು ಮೂಲಭೂತ ಸೌಕರ್ಯಗಳಿಲ್ಲದೆ ವಂಚಿತರಾಗ್ತಾ ಇದ್ದಾರೆ. ದಯವಿಟ್ಟು ಆ ವಂಚನೆಯನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಈ ಭಾಗದ ಶಾಸಕರು, ಈ ಭಾಗದ ಅಧಿಕಾರಿಗಳು ಪ್ರಾಮಾಣಿಕವಾದಂತಹ ಪ್ರಯತ್ನ ಮಾಡಬೇಕು. ಕೂಡಲೇ ಜನರಿಗೆ ಕೂಡಲೇ ಜನರಿಗೆ ಮೂಲಭೂತ ಸೌಕರ್ಯ ಒದಗಿಸುವ ನಿಟ್ಟಿನಲ್ಲಿ ನಮಗೆ ಒಂದು ನಿರ್ದಿಷ್ಟವಾದಂತ ಬೇಡಿಕೆ ಈಡೇರಿಸ್ತಾ ಇದ್ದೀವಿ ಅನ್ನುವಂತ ರೀತಿಯಲ್ಲಿ ಲೇಖಿಯಲ್ಲಿ ನಮಗೆ ಪತ್ರ ಬರುವವರೆಗೆ ನಾವು ಜೋಯಿಡಾ ತಾಲೂಕಿನ ಕೇಂದ್ರವನ್ನ ಬಿಟ್ಟು ಹೋಗುವುದಿಲ್ಲ. ಆದ್ರೆ ಜೋಯಿಡಾ ತಾಲೂಕು ಬಿಟ್ಟು ಹಳಿಯಾಳಕ್ಕೆ ಹೋಗುವ ಪ್ರಯತ್ನ ಮಾಡ್ತೀವಿ ಹೊರತು ಮತ್ತೆ ತಿರ್ಗಾ ನಾವು ಮನೆಯಲ್ಲಿ ಹೋಗುವ ಪ್ರಯತ್ನವನ್ನ ಮಾಡೋದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತಾ ಇದ್ದೀವಿ. ಹಾಗೇನೆ ನಾವು ಈಗಾಗಲೇ ನಮಗೆ ಬೇಕಾಗಿರುವಂತಹ ಎಲ್ಲಾ ಸೌಕರ್ಯಗಳನ್ನ, ಅಕ್ಕಿ, ಗೋಧಿ, ಬೇಳೆ ಏನ್ ಬೇಕೋ ಎಲ್ಲವನ್ನ ತಂದಿದ್ದೀವಿ. ಜೊತೆಗೆ ನಮ್ಮ ಎಲ್ಲಾ ಸಂಘಟನೆಗಳು ಈ ಧರಣಿಗೆ ಸಂಬಂಧಪಟ್ಟಂತೆ ಎಲ್ಲಾ ರೀತಿಯ ಸಹಾಯ ಸಹಕಾರವನ್ನ, ಅವ್ರಿಗೆ ಬೇಕಾದಂತ ಅಗತ್ಯ ಬೇಕಾಗಿರುವಂತಹ ದಿನಸಿಗೆ ಬೇಕಾಗಿರುವಂತಹ ಎಲ್ಲವೂ ಕೂಡ ನಾವು ಒದಗಿಸಲಿಕ್ಕೆ ನಾವು ನಮ್ಮ ಸಂಘಟನೆಯಿಂದ ನಾವು ರೆಡಿ ಇದ್ದೀವಿ. ದಯವಿಟ್ಟು ನಿರ್ದಿಷ್ಟವಾದಂತಹ ಪ್ರಯತ್ನ, ನಿರ್ದಿಷ್ಟವಾದಂತಹ ಬೇಡಿಕೆಗಳನ್ನು ಈಡೇರಿಸುವವರೆಗೂ ನಮ್ಮ ಹೋರಾಟ ಮುಂದುವರಿತದೆ. ನಮ್ಮ ಸಂಘಟನೆಗಳು ಅದೇ ರೀತಿಯಾದಂತಹ ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇದ್ವಿ ಅಂತ ಈ ಸಂದರ್ಭದಲ್ಲಿ ಇಲ್ಲಿ ಬಂದಂತ ಮಾಧ್ಯಮದ ಸ್ನೇಹಿತರ ಮುಖಾಂತರ ಕೂಡ ನಾವು ಈ ಭಾಗದ ಶಾಸಕರಿಗೆ, ಈ ಭಾಗದ ಜನಪ್ರತಿನಿಧಿಗಳಿಗೆ ಒಂದು ವರದಿ ಮುಖಾಂತರ ಒಂದು ವರದಿ ಮುಖಾಂತರ ಅವರಿಗೆ ಹೋಗ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತಾ ಇದ್ದೇನೆ. ಹಾಗಾಗಿ ಮೊನ್ನೆ ತಹಸೀಲ್ದಾರ್ ಸಾಹೇಬರು ಬರಬೇಕು, ನಮ್ಮ ಮನವಿಗಳನ್ನ ಸ್ವೀಕರಿಸಬೇಕು, ಕೂಡಲೇ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಸೂಕ್ತ ಕ್ರಮಕ್ಕೆ ಮುಂದಾಗಬೇಕಂತ ಈ ಸಂದರ್ಭದಲ್ಲಿ ವಿನಂತಿ ಮತ್ತು ಆಗ್ರಹವನ್ನು ವ್ಯಕ್ತಪಡಿಸ್ತಾ ಇದ್ದೇನೆ.